ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕೇಂದ್ರ ಸರ್ಕಾರದ ಸಾಕ್ಷರತಾ ಮಿಷನ್ ಅನುದಾನದ ಅಡಿಯಲ್ಲಿ ಸರ್ಕಾರಿ ಉರ್ದು ಮಾಧ್ಯಮ ಪ್ರಾಥಮಿಕ ಶಾಲೆ ನಂಬರ್ ಮೂರರ ವಿದ್ಯಾರ್ಥಿಗಳಿಗೆ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ಬ್ಯಾಗ್, ನೋಟ್ಬುಕ್ ಮತ್ತು ಸಮವಸ್ತ್ರಗಳನ್ನು ವಿತರಿಸಿದರು. ಜಮಖಂಡಿ ನಗರದ ಮೋತಿಬಾಗ್ ಗಲ್ಲಿಯಲ್ಲಿರುವ ಸರ್ಕಾರಿ ಉರ್ದು ಮಾಧ್ಯಮ ಪ್ರಾಥಮಿಕ ಶಾಲೆ ನಂಬರ್ ಮೂರರಲ್ಲಿ ಸರ್ಕಾರದ ಸಾಕ್ಷರತಾ ಮಿಷನ್ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಬ್ಯಾಗ್, ನೋಟ್ಬುಕ್ಸ್ ಮತ್ತು ಸಮವಸ್ತ್ರಗಳನ್ನು ವಿತರಿಸಲಾಯಿತು. ಶಾಸಕ ಜಗದೀಶ್ ಗುಡಗುಂಟಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದಂತಹ ರಸೀದ್ ಆಲ್ಗೂರ್, ಬಿಜೆಪಿಯ ನಗರ ಮಂಡಲ ಅಧ್ಯಕ್ಷ ಅಜಯ್ ಕಡಪಟ್ಟಿ, ಪ್ರಮುಖರಾದ ರಾಜು ಕಡಕೋಳ್, ಶಂಕರ್ ಕಾಳೆ, ಅಬ್ದುಲ್ ರಜಾಕ್, ಮಹೇಶ್ ವಾಡ್ಗಿ, ಪ್ರಕಾಶ್ ಅರ್ಕೇರಿ, ಸಂಜು ಕರಾಡೆ, ರಾಕೇಶ್ ಜಗತಾಪ್, ಉಮೇಶ್ ಚವ್ಹಾಣ್, ಮುಖ್ಯ ಗುರುಗಳು ಕೆಎಂ ಗೋರೆಖಾನ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು, ಸಮವಸ್ತ್ರಗಳನ್ನು ವಿತರಿಸಿದರು. ತದನಂತರ ಶಾಸಕ ಜಗದೀಶ್ ಗುಡಗುಂಟಿ ಹಾಗೂ ಪ್ರಮುಖರಾದ ರಾಜು ಕಡಕೋಳ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಉಸ್ಮಾನ್ ಮಕಾಂದರ್ ಮಾಡಿದರೆ, ಸ್ವಾಗತವನ್ನ ಸಿಕಂದರ್ ಸೇನ್ ಅವರು ಮಾಡಿದರು. ವಂದನಾರ್ಪಣೆಯನ್ನ ಮುಖ್ಯ ಶಿಕ್ಷಕ ಎಂ ಗೋರೆಖಾನ್ ಅವರು ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಶಾರದೆ ಮಾತೆಯಲ್ಲಿ ನಮಸ್ಕರಿಸುತ್ತಾ, ಭಾರತ ಮಾತೆಯಲ್ಲಿ ನಮಸ್ಕರಿಸುತ್ತಾ, ಇವತ್ತು ಬಹಳ ವಿಶೇಷವಾದ ದಿನ ಅಂತ ನಾನು ಅನಿಸಿಕೊಳ್ಳುತ್ತೇನೆ. ಬಹಳ ದಿನಗಳಿಂದ ನಾ ಕೇಳ್ತಾ ಇದ್ದೆ, ಉರ್ದು ಶಾಲೆಗಳು ನಡೀತಾ ಇವೆ, ಆ ಶಾಲೆಗಳು ಕೂಡ ಬಹಳ ಅಭಿವೃದ್ಧಿ ಹೊಂದುವುದು ಕೂಡ ಅವಶ್ಯಕತೆ ಇದೆ ಅಂತ. ಆ ಒಂದು ನಿಮಿತ್ತ ಮತ್ತು ವಿಶೇಷವಾಗಿ ಇವತ್ತು ಭಾರತ ಕೇಂದ್ರ ಸರ್ಕಾರದ ಸಾಕ್ಷರತಾ ಮಷಿನ್, ಅದರಲ್ಲಿ ಭಾರತದ ಎಲ್ಲ ಮಕ್ಕಳು ಅಕ್ಷರ ಜ್ಞಾನದ ವಂಚಿತರಾಗಬಾರದು, ಎಲ್ಲರೂ ಮಕ್ಕಳು ಸಾಕ್ಷರತೆ ಶಿಕ್ಷಣದ ವಂಚಿತರಾಗಬಾರದು, ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಬರೀ ಶಿಕ್ಷಣ ಒಂದು ಕಲಿಸೋ ಜೊತೆ ಜೊತೆಗೆ ಅವರು ಶಾರೀರಿಕ ಸದೃಢತೆಯನ್ನು ಹೊಂದಿರಬೇಕು, ಮಾನಸಿಕ ಸದೃಢತೆಯನ್ನು ಹೊಂದಿರಬೇಕು, ಕಲೀಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಕೂಡ ಅವರಿಗೆ ಸಿಗಬೇಕು. ಕಲಿಸುವ ಸಾಮಗ್ರಿಗಳು ಬೇಕು, ಪೆನ್ನು, ಪುಸ್ತಕ, ಡಸ್ಟರು, ಆಮೇಲೆ ಬ್ಯಾಗು, ವಸ್ತು, ಸಮವಸ್ತ್ರಗಳು, ಇವಿಲ್ಲದೆ ಶಾಲೆಗೆ ಬರಲಿಕ್ಕೆ ಆಗುವುದಿಲ್ಲ. ಇವೆಲ್ಲವೂ ಸಾಮಗ್ರಿ ಕೂಡ ಒದಗಿಸಿದ್ದಾದರೆ ಮಕ್ಕಳು ಇವತ್ತು ಕಲಿತು ಭಾರತದ ಭವಿಷ್ಯವನ್ನು ಕಟ್ಟುವಂತ ತಾವೆಲ್ಲ ಮಕ್ಕಳು.
ಭವ್ಯ ಭಾರತದ ಭವಿಷ್ಯತ್ತನ್ನು ಉಜ್ವಲಗೊಳಿಸಲು ಈ ಒಂದು ಕೇಂದ್ರ ಸರ್ಕಾರ ಹಮ್ಮಿಕೊಂಡಂತಹ ಮಹಾನ್ ದೃಷ್ಟಿಯ ಸಾಕ್ಷ ಸಾಕ್ಷರತಾ ಅಭಿಯಾನ. ಆ ಅಭಿಯಾನದ ಅಡಿಯಲ್ಲಿ ಬಂದಂತಹ ಬ್ಯಾಗ್ಗಳಲ್ಲಿ, ಸಮವಸ್ತ್ರಗಳಾಗಲಿ, ಸ್ವೆಟರ್ಗಳಾಗಲಿ, ಎಲ್ಲವನ್ನು ಎಲ್ಲ ಶಾಲೆಗಳಿಗೆ, ಎಲ್ಲ ಮಕ್ಕಳಿಗೆ, ಇವತ್ತು ಬಡವರು ಬಂದರು, ಶ್ರೀಮಂತರು ಬಂದರು, ಎಲ್ಲರಿಗೂ ಒಂದೇ ಅಂತರನಾಗಿ ನೋಡಿಕೊಂಡು ವಿತರಣೆ ಮಾಡುವಂತಹ ಒಂದು ವ್ಯವಸ್ಥೆ. ಆ ಒಂದು ಕೇಂದ್ರ ಸರ್ಕಾರದ ಈ ವ್ಯವಸ್ಥೆಯನ್ನು ಪೂರ್ಣಗೊಳಿಸಲು ಜಮಖಂಡಿ ಕ್ಷೇತ್ರದಲ್ಲಿ ನಾನು ಸ್ವತಃ ಹೋಗಿ ಬಹಳಷ್ಟು ದೊಡ್ಡ ಪ್ರಮಾಣದ ದೇಣಿಗೆಯನ್ನು ನಾನು ತೆಗೆದುಕೊಂಡು ಬಂದು ಬಹಳಷ್ಟು ಶಾಲೆಗಳಿಗೆ ಹಂಚಲಾಗಿದೆ. ಆದರೆ ಎಲ್ಲ ಶಾಲೆಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಕೆಲವೊಂದಿಷ್ಟು ಹೋಗಿದ್ದೆ. ಆದರೆ ನನ್ನ ಇವತ್ತು ಒಳ್ಳೆಯ ಸಮಯ, ಒಳ್ಳೆಯ ನಸೀಬ್ ಅಂತ ಹೇಳ್ಬೇಕು. ನಾನು ಇವತ್ತು ಈ ಶಾಲೆಗೆ ಇದ್ರೆ ನನಗೆ ಬಹಳ ಮನಸ್ಸ ಖುಷಿನೇ ಆಯಿತು. ನಾನು ಕೂಡ ಬಹಳ ಪ್ರೀತಿಯಿಂದ, ವಾತ್ಸಲ್ಯದಿಂದ ಈ ಒಂದು ಸಮುದಾಯದ ಜೊತೆಗೆ ನಾನು ಮೊದಲಿಂದೂ ಇದ್ದೀನಿ ನಾನು. ಅದಕ್ಕೆ ಇವತ್ತ ಮಕ್ಕಳು ನೋಡಿದೆ ಎಷ್ಟು ಸುಚಿತವಾಗಿ ಮನಸ್ಸಿನಲ್ಲಿ ಯಾವುದೇ ಗೊಂದಲ ಇಲ್ಲದೆ ತಮ್ಮ ಮುಖದ ಮೇಲೆ ಬಹಳ ಒಳ್ಳೆಯ ಕಳೆ ಇದೆ. ಎಲ್ಲ ಹೆಣ್ಮಕ್ಳಾಗ್ಲಿ, ಗಂಡು ಮಕ್ಕಳಾಗ್ಲಿ, ಗಂಡು ಹುಡುಗರಾಗ್ಲಿ, ಹೆಣ್ಣು ಹುಡುಗರಾಗ್ಲಿ, ಇವತ್ತು ತಮ್ಮ ಮೇಲೆ ಮುಖದ ಮೇಲೆ ಒಳ್ಳೆಯ ಒಂದು ಲವಲವಿಕೆಯ ಕಳೆ ಇದೆ. ಅದಕ್ಕೆ ತಾವು ಕೂಡ ಇಷ್ಟು ಭಾರತದ ಒಂದು ಮುದ್ದು ಹೂಗಳಾಗಿ, ಭಾರತದ ಒಂದು ಎಲ್ಲ ಪ್ರಜೆಗಳಾಗಿ ಇಡೀ ನಮ್ಮ ಕುಟುಂಬವನ್ನು ನಡೆಸಿಕೊಳ್ಳದೆ ನಡೆಸುವುದಲ್ಲದೆ ನಾವು ಮೊದಲು ಮನೆ ಗೆದ್ದು ಮಾರಬೇಕು, ಗದಿ ಗೆದಿಬೇಕಂತಾರ. ಅದಕ್ಕೆ ನಾವು ದೊಡ್ಡ ಒಳ್ಳೆಯ ರೀತಿಯಿಂದ ಕಲಿತು ಇವತ್ತು ನಿಮಗೆ ಹೇಳಬೇಕಾತಂದ್ರೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಜೊತೆಗೆ ಇವತ್ತು ಎಸ್ ಡಿ ಎಂ ಸಿ ಎಲ್ಲ ಸದಸ್ಯರಾಗಲಿ, ಎಲ್ಲ ಗುರುಗಳಾಗಲಿ, ಎಲ್ಲ ಗುರುಮಾತೆ ಆಗಲಿ ಗುರುಮಾತೆಯರಾಗಲಿ ಇವತ್ತು ತಮ್ಮನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು. ತಮ್ಮಲ್ಲಿರುವಂತಹ ವಿದ್ಯೆಯನ್ನು ಸಂಪೂರ್ಣವಾಗಿ ದಾನ ಎರೆದು ತಿಮ್ಮನ್ ತಮ್ಮನ್ನು ಸತ್ಪ್ರಜೆಗಳನ್ನಾಗಿ ಮಾಡಬೇಕನ್ನೋದು ಹಂಬಲ ಇವತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರ, ಉಪಾಧ್ಯಕ್ಷರು ಮತ್ತು ಸದಸ್ಯರದು ಕೂಡ ಆಗಿದೆ. ಹಾಗೂ ಕಲಿಸುವಂತ ಹೆಡ್ ಮಾಸ್ಟರ್ ಹಿಡ್ಕೊಂಡು ಎಲ್ಲ ಗುರುಗಳು, ಗುರುಮಾತೆಯರದು, ಟೀಚರ್ಸ್ದು ಎಲ್ಲರದು ಒಂದು ತತ್ವ ಏನಂದ್ರೆ, ಈ ತಮ್ಮ ಮಕ್ಕಳು ತಾವೇನು ಬಂದಿರಿ, ತಮ್ಮನ್ನ ಒಳ್ಳೆಯ ಶಿಕ್ಷಣ ಕೊಟ್ಟು ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಿ ಸದೃಢ ಭಾರತದ ಒಂದು ಭವಿಷ್ಯವನ್ನು ರೂಪಿಸುವಲ್ಲಿ ಇದೊಂದು ಕಾರ್ಯ, ಮಹತ್ತರವಾದ ಕಾರ್ಯ ಅವರು ಹಮ್ಮಿಕೊಂಡಾರ.
ನಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಶಾಸಕರಾದ ನಾಡೋಜಿ ಸನ್ಮಾನ್ಯ ಶ್ರೀ ಜಗದೀಶ್ ಗುಡಗುಂಟಿ ಸಾಹೇಬರು, ಇವರು ಬಡವರ ಪಾಲಿನ ಬಂಧು, ಅಭಿವೃದ್ಧಿಯ ಹರಿಕಾರರು.
ದಾನ, ಧರ್ಮ, ಪ್ರೀತಿ, ಸೌಹಾರ್ದತೆಯಲ್ಲಿ ಮಾದರಿ. He is not a person, he have a personality, complete personality. ಪ್ರತಿ ವರ್ಷ ಇಡೀ ಮುಸ್ಲಿಂ ಸಮುದಾಯಕ್ಕೆ ರಂಜಾನ್ ಹಬ್ಬದಲ್ಲಿ ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ ವಿತರಣೆ ಕಾರ್ಯಕ್ರಮ ಆಗಲಿ, ಇದೇ ರೀತಿ ಮಂದಿರ್, ಮಸ್ಜಿದ್, ದರ್ಗಾ ಎಲ್ಲ ದೇವಸ್ಥಾನಗಳಿಗೆ ದಾನ ಮಾಡುವುದಾಗಲಿ.
ಉರ್ದು ಮಕ್ಕಳಿಗೆ ಬಂದು ಶಾಲೆಯಲ್ಲಿ ಕಿತಾಬ್ ಕಿತಾಬ್ ಕೊಡ್ಬೋದು, ಎರಡನೆಯಲ್ಲಿ ಅವ್ರ ಕೈಯಾಗ ಲ್ಯಾಪ್ಟಾಪ್ ಕೊಡ್ಬೋದು. ಅದು ಯಾರಪ್ಪ ಅಂದ್ರೆ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಹೇಳಿದವ್ರು, ಘೋಷಣೆ ಮಾಡಿದವ್ರು ಯಾರಿದ್ರೆ ಅದು ನಮ್ಮ ದೇಶ ಕಂಡ ಮಹಾನ್ ನಾಯಕ ನರೇಂದ್ರ ಮೋದಿಜಿ ಅವರು. ಈಗ ಆಗಾಳೆ ನಮ್ಮ ಇವರು ಮಕಾಂದರ್ ಸರ್ ಒಂದು ಮಾತಂದ್ರು, ಕೊಡಗೈ ದಾನಿ ಮತ್ತು ದಾನವೀರ ಕರ್ಮವೀರ. ಅದು ಸತ್ಯ ಇದೆ, ಮಾತ ಆ ಮಾತಲ್ಲಿ ಎರಡನೇ ಮಾತಿಲ್ಲ. ಖರೆ ಅಕ್ಬರ್ ಬಾದ್ಶಾ ಟೈಮ್ಕ ತರುಣ್ ಮುನಿ ಸಾಗರ್ ಅಂತ ಹೇಳೋರು ಒಬ್ರು ಜೈನ್ ಮುನಿಗಳಿದ್ರು. ನಾವ್ ಯಾಕೆ ಸುಫಿ ಸಂತ ಅಂತ ಹೇಳ್ತಿರಲ್ಲ, ಆ ಜೈನ್ ಮುನಿ ಏನ್ ಹೇಳ್ತಾರೋ, ಹುಟ್ಟಬೇಕಂದ್ರೆ ಅಕ್ಬರ್ ಅಂತ ಮನುಷ್ಯ ಹುಟ್ಟಬೇಕಂತ ಭೂಮಿ ಮ್ಯಾಗ. ಯಾಕಂದ್ರೆ ಒಂದು ಕೈಲಿ ಕೊಟ್ಟಿದ, ಬಲಗೈಲಿ ಕೊಟ್ಟಿದ್ದ ದಾನ ಎಡಗೈಗೆ ಗೊತ್ತಾಗಬಾರ್ದು. ಅಂತ ಮಹಾದಾನಿ. ನಾನು ರಾಜಕೀಯ ಜೀವನದಲ್ಲಿ ಇವತ್ತಿಗೆ ಒಂದು ಮೂವತ್ತ ಮೂರು ಮೂವತ್ನಾಲ್ಕು ವರ್ಷ ಆಯ್ತು. ನಾನು ರಾಜಕೀಯ ಜೀವನದಲ್ಲಿ ಎಲ್ಲಾ ನಾಯಕರ ಜೊತೆ ಒಂದು ಒಡನಾಟ ಬಹಳ ಚಲೋ ಐತಿ. ಆದ್ರೂ ಕೂಡ ಬಡವರಿಗೆ ತಂದೆಯಾಗಿ, ನಮ್ಮಂತ ಬಡವರಿಗೆ ಅನ್ನದಾತ ಆಶ್ರಯಗಳಾಗಿ ಬದುಕುವಂತ ನಾಯಕ ಈ ಜಮಖಂಡಿಗೆ ಸಿಕ್ಕಿದ್ದು ನಮ್ಮ ಅಲ್ಪಕ್ಕೆ ಸಂಖ್ಯಾತರಿಗೆ ಅಷ್ಟೇ ಅಲ್ಲ, ಇಡೀ ಜಮಖಂಡಿ ಜನಕ್ಕೆ ಕೂಡ ಅವರ ಸೇವೆ ಬಹಳ ದೊಡ್ಡ ಅನನ್ಯವಾದದ್ದು ಅಂತ ಹೇಳಿ ನಾನು ಭಾವಿಸ್ಕೊತೀನಿ ಬಂಧುಗಳು.